ಓ, ಸಾಕಾಗೋಯ್ತು. ಒಂದ್ ಕಡೆ ಹೋದ್ರೆ ಒಬ್ಬರು ಕಾಟ, ಇನ್ನೊಂದ್ ಕಡೆ ಬಂದ್ರೆ ಇಬ್ಬರು ಕಾಟ. ಬಂದಾಳು ಬಂದಾಳು ಬಿಂಕದ ಸಿಂಗಾರಿ ಬಂದಾಳು. ಓ
ಏನೋ ಕುಂಟ?
ಕುಂಟ ಅನ್ಬೇಡ, ಕೆಳಗಿಂದ ಉರಿತದೆ. ನಿನ್ಗೊಂದು ಪಕ್ಕಾ ಫ್ಲಾಶ್ ಬ್ಯಾಕ್ ಹೇಳ್ಬಿಡ್ತೀನಿ ಕೇಳು, ಕುಂಟ ಅಂತ ಹೆಂಗ್ ಕರೀತಾರೆ ಅಂತ.
ಏನು? ಅದೇ ಯಾಕೆ?
ಒಂದ್ಸಲ ಸಂಬಣ ಮಿಲ್ಲು ಮನಪ್ಪನ ಗದ್ದಲ್ಲಿ ಕಬ್ಬು ತೋಟ ಒಳಗೆ ಯಾರನ್ನ ಕರ್ಕೊಂಡು ಹೋದ.
ಹಾ,
ಯಾರ ಕರ್ಕೋ ಅಂತ ತೆಂಗಿನ ಮರದ ಮೇಲೆ ನೋಡ್ತೀನಿ,
ಅಲ್ಯಾಕೆ ನೀನ್ ಹತ್ ನೋಡಕ್ ಹೋದೆ?
ಎಲ್ಲ ಆಗೋಗದೆ,
ಏನು?
ಕಬ್ಬನ್ ಕಳಕಿತ್ತು. ಎಲ್ಲಿಂದ ಬಂದೋ ಸಿದ್ದಾಣ, ಯಾವನ್ನ ತೆಂಗಿನ ಮರದ ಮೇಲೆ ಕತ್ತಿರವ ಅಂತನ್ನ.
ಹ್ಮ್ ಹ್ಮ್
ನಾನು ಕಣ ಕೆಂಪಣ್ಣ ಮಂಗ ಅಂತ ಕೈ ಬುಟ್ಟಿ ಮಂಡಿ ಚಿಪ್ಪೊಂದು ಇಲ್ಲಿ ಕೂತ್ಕತ್ತು.
ಹಾ
ಒಂದು ವಾರ ಹಿಂಗ್ ನಡೀತಿದೆ. ಅದಕ್ಕೆ ವೈಕುಂಠನ ಕಟ್ ಮಾಡಿ ಕುಂಟ ಕುಂಟ ಅಂತ ಕರಿಯಕ್ ಶುರು ಮಾಡುದು.
ಹಾ, ಬರೀ ಕಾಲಷ್ಟೇ?
ನೀನ್ ಏನ್ ಬೇಕಾದ್ರೆ ಕರಿ, ಕುಂಟ ಅಂತ ಮಾತ್ರ ಕರಿಬೇಡ, ಕೆಳಗಿಂದ ಉರಿತದ.
ಹಾ, ಅಲ್ಲ, ಕಾಲಷ್ಟೇ ಹೋಯ್ತಾ ಇಲ್ಲ ಬೇರೆ ಯಾವ್ದಾದ್ರು ಏನಾದ್ರು ಆಯ್ತಾ?
ಇನ್ನೂ ಒಂದೋಯ್ತು ಹೇಳ, ಇಲ್ಲಿ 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 ಕಟ್ ಹಾಕಿದ್ರು, ಕಟ್ ಹಾಕಿದ್ರು.
ಏನು ಅದೇನದು?
ಅಲ್ಲ, ಇವತ್ತು ಇಷ್ಟೊಂದು ಸಖತ್ತಾಗಿ ಕಾಣಿಸ್ತಿದೀಯಲ್ಲ, ಏನಾರ ಮಾಡಿಸ್ಕೊಂಡ್ ಬಂದ್ಯಾ ಹೆಂಗೆ?
ಹಾ, ಏನು ಏನ್ ಮಾತು ಅಂತ ಆಡ್ತಾ ಇದೀಯಾ ಅಂತ? ಎಲ್ಲ ಮಾಡಿಸ್ಕೊಂಡ್ ಬಂದಿದ್ಯಾ ಅಂತ ಏನಂತ? ಅಲ್ಲ, ನೀನು ನಿನ್ ಮುಸುಡಿಯೋ ನಿಮ್ಮವ್ವ ನಿನ್ನ ಅದ್ ಹೆಂಗಾದ್ರೂ ಭೂಮಿ ಮೇಲೆ ಉದುರಿಸ್ಬಿಟ್ಲು ನಾಳೆ.
ಏನ್ ನಿಮ್ಮವ್ವ ನಿನ್ನ ಕಣ್ಣು ಮೂಗು ಬಾಯಲ್ಲಿ ಉದುರಿಸಿಲ್ಲ, ಎಲ್ಲಾರು ಎಲ್ಲಿ ಉದುರ್ಸ್ ನಾನು ಅಲ್ಲೇ ಉದುರಿಸಿದ್ದ. ಅಲ್ಲ, ನಾನು ಹೇಳೋದು ಏನ್ ಗೊತ್ತಾ, ಸಖತ್ತಾಗಿ ಕಾಣ್ತಿದೀಯಲ್ಲ ನೀನೊಳಿ ಗಂಡು ಬಿರಿ ಥರ ಆಡಬೇಡ, ನನ್ನ ಮಾತು ಪೂರ್ತಿ ಕೇಳು.
ಏನು? ಹಾ, ಅದೇನು ಮಾಡಿಸ್ಕೊಂಬಂದಂತೆ ಅಂತಲ್ಲ, ಅದೇನದು ಮೊದಲು ಸರಿಯಾಗಿ ಹೇಳು.
ಅದು ಸಖತ್ತಾಗಿ ಕಾಣಿಸ್ತಿದೀಯಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಏನಾರ ಇಬ್ರು ಮಸ್ಕರ ಅದು ಮುದು ಆಳು ಮೂಳು ಹಂಗ ಹಿಂಗ ಮಾಡಿಸ್ಕೊಂಡ್ ಬಂದ್ಯಾ ಅಂತ ಹೇಳುದು.
ಹಾ ಹಾ, ನೀ ಕೇಳಿದ ಹಂಗಿತ್ತ?
ಹಂಗೆ ಇತ್ತು ಕೇಳಿದ್ದು.
ಲೋ, ನನಗೆ ನನಗೆ ಬೈತಾ ಇದೀಯ ಅಲ್ವಾ? ಇರು ಇರು, ನಮ್ CM ಬರ್ಲಿ, ನಮ್ CM ಹೇಳಿ ನಿಂಗ್ ಸರಿಯಾಗಿ ಮಾಡಿಸ್ತೀನಿ, ನೋಡ್ತಾ ಇರು.
ಅವ್ವ CM ಹೇಳಿ BP sugar ಬಂದು ಎಲ್ಲಿ ಮನೆಗಿದ್ದ ಕಾಣಿ ಮೂಲಲ್ಲಿ ಏನ್ CM ಹೇಳಿ ಸರಿಯಾಗಿ ಮಾಡಿಸ್ಬಿಟ್ಟಳತ್ತೆ ಸರಿಯಾಗಿ.
ಹಾ,
ಏನು ಮಾಡೋಕ್ಕಾಗಲ್ಲ, ಕುಡ್ಕೊಂಡು ಇನ್ನೇನು ಕೋಳಿ ಫಾರಮಲ್ಲಿ ಮನೆಗಿದ್ದು ಗೊತ್ತಿಲ್ಲ ನಿಮ್ CM ಸಾಹೇಬ್ರು.
ಮಲಿಕಳ್ಳಿ ಬಿಡು, ಕೋಳಿ ಫಾರಂ ಮಲಿಕಳ್ಳಿ.
ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ವಾ? ನನ್ನನ್ನ ಗಂಡ್ಬಿರಿ ಅಂತ ಬೇರೆ ಕರೀತಾ ಇದೆಯಲ್ವಾ? ಇರು ಇರು, ನಮ್ ರಿಪೇರಿ ಕಲ್ಲೇಶಿ ಬರ್ಲಿ, ಅವ್ನ್ ಹೇಳಿ ನೀನ್ ಸರಿಯಾಗಿ ರಿಪೇರಿ ಮಾಡಿಸ್ತೀನಿ, ನೋಡ್ತಾ ಇರು.
ಅವ ರಿಪೇರಿಗ ನೆಟ್ಗ ಒಂದ್ ಬೀಗದೊಳಗ್ ಒಂದ್ ಕೀನೆ ಹಾಕಕ್ ಬರಲ್ಲ.
ಹಾ,
ಇನ್ ರಿಪೇರಿ ಬಂದ್ ನನ್ಗೇನ್ ರಿಪೇರಿ ಮಾಡ್ದನು? ಲೋನ್ ಕೊಡಕ ಯಾವ ಗಾಡಿ ಹತ್ಕೊಂಡು ಯಾವ ಊರಿಗೆ ಹೋಗಿದ್ದೋ ಯಾರು ಗೊತ್ತು. ನೋಡು ಚಿನ್ನ, ಅಳಕ್ಕೆಲ್ಲ ಹೋಗ್ಬೇಡ. ನಿನ್ನ ಹತ್ರ ನನಗೆ ಹೆಂಗಂಗ ಆಯ್ತದೆ ಕಣ ಪಕ್ಕದ ಮನೆ ಪಂಕಜ. ಅದಕ್ಕೆ
ಪಕ್ಕದ ಮನೆ ಪಂಕಜನ ಅವಳು ಯಾರು?
ಅದಕ್ಕೆ
ನಿಮ್ ಚಿಕ್ಕವನ ನಿಮ್ ದೊಡ್ಡವನ?
ಚಿಕ್ಕವನು ಅಲ್ಲ ದೊಡ್ಡವನು ಅಲ್ಲ, ನಮ್ಮಿಬ್ಬರಿಗೂ ಸ್ವಲ್ಪ ಹಂಗಂಗೆ ಹಿಂಗಿಂಗೆ ಅಷ್ಟೇ ಅಡ್ಜಸ್ಟ್ಮೆಂಟ್.
ಮತ್ತೆ
ಹೇಳಕ್ಕಾಗಲ್ಲ ಅವೆಲ್ಲ. ಪಬ್ಲಿಕ್ ಡಿಮ್ಯಾಂಡ್ ಮಾಡ್ತದೆ, ಜನ ಮಧ್ಯೆ ಡಬಲ್ ಮೀನಿಂಗು ಅಂತಾರೆ, ಹೇಳಕ್ಕಾಗಲ್ಲ.
ಅಂದ್ರೆ ನಿನ್ ಡೌ ಓನು ಒಬ್ಳು ಡೌನ ಮಡಿಕೊಂಡು ಈಗ ನನ್ನ ಹತ್ರ ಬಂದಿದ್ಯಾ? ನೀನು ಬೇಡ, ನಿನ್ ಸಾವಾಸನು ಬೇಡ, ಆ ನಿನ್ ಪಕ್ಕದ ಮನೆ ಪಂಕಜನ ಹತ್ರನೇ ಹೋಗು.
ಡಾರ್ಲಿಂಗ್, ಅವಳು ಆಗಿದ್ದ ಈಗಿಲ್ಲ.
ಏನು
ಅವಳು ನಂದಲ್ಲ, ಅವಳು.
ಆಗಿದ್ದು ಈಗಿಲ್ಲ ಅಂದ್ರೆ ಏನಂತ ಅರ್ಥ?
ಅಯ್ಯೋ, ನಾನು ಹೆಂಗೋ ಸೈಲೆಂಟಾಗಿ ಕ್ಯಾಚ್ ಹಾಕೊಂಡು ಮ್ಯಾಚ್ ಮಾಡ್ತಿದ್ನ, ಎಲ್ಲಿ ಬೀಳ್ತೋ ಸಂಬಣ್ಣನ ಕಣ್ಣು.
ಹಾ
ಸಾವುಕಾರ ಉಂಡಿಯಲ್ಲಿ ಫಸ್ಟು ಕರ್ಕೊಂಡೋಗಿ ಮಾರ್ಬಳ್ಳಿಲಿ ಮದುವೆ ಮಾಡ್ಕಣ್ಣ, ಸಾವುಕಾರ ಉಂಡಿ ಶೋಧನ ಮಾಡ್ಕಣ್ಣ, ಕ್ವಾಟಲ್ಲಿ ಮನ ಮಾಡ್ಕೊಂಡು ಅವನ ಎರಡು ಮಕ್ಕಳಾಗವ, ಐಕೊಂಡು ಹಣ್ಣು ತೊಳ್ಕೊಂಡು ಕಾಲ ಕಳೀತಾವನ.
ಹಾ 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 ಹೋಗ್ಲಿ ಬಿಡು, ನೀನಂತೂ ಆ ಹುಡುಗಿಗೆ ಏನು ತೋರ್ಸಿರೋದಿಲ್ಲ, ಸಂಬಣ್ಣನಾದ್ರೂ ತೋರ್ಸದ್ನಲ್ಲ ಸ್ವರ್ಗನ ನೋಡ್ಕೊಳ್ಳಿ ಬಿಡತ್ತಗೆ.
ಅಯ್ಯೋ, ಅವಳಿಗೇನೋ ಸ್ವರ್ಗ, ಅವನಿಗೆ ನರ್ಕ.
ಹಾ, ಯಾಕೆ?
ಬರಿಗಾಲ ನಡ್ಕೊಂಡು ಒಂದಿನ ಸಾವುಕಾರ ಉಂಡಿ, ಒಂದಿನ ಮಾರ್ಬಳ್ಳಿ, ಒಂದಿನ ಮೈಸೂರು, ಒಂದಿನ ಬಿಳಿಕೆರೆ ಓಡಾಡ್ತಾ ನಿಂತನ.
ಹೆಂಗಾದ್ರೂ ಆಗ್ಲಿ, ಅದೆಲ್ಲ ಇರ್ಲಿ.
ನೋಡು, ಕೇಳ್ತೀನಿ, ನಾನು ಹೇಳ್ತೀನಿ.
ಏನು? ಹಾ ಹಾ,
ಅವಳಿಗೆ ನಾನೇನೇನೋ ತಂದ್ಕೊಡ್ತಿದ್ದೆ, ನೀವು ಅಂದ್ರೆ ನಿಂಗೂ ತಂದ್ಕೊಡ್ತೀನಿ.
ಹೌದಾ? ನನ್ಗೂ ತಂದ್ಕೊಡ್ತೀಯಾ? ಏನೇನ್ ತಂದ್ಕೊಡ್ತೀಯಾ?
ಏನೇನು ತಂದ್ಕೊಡ್ತೀಯ ಅಂತ ಸುಮ್ಮನೆ ಹೇಳಕ್ಕಾಯ್ತದ? ಒಂದು ಸಾಂಗ್ ಮುಗಿದ್ಮೇಲೆ ಹೇಳ್ತೀನಿ.
ಅದೆಲ್ಲ ಏನಿಲ್ಲ, ಫಸ್ಟು ಏನೇನ್ ತಂದ್ಕೊಡ್ತೀಯ ಅಂತ ಹೇಳಿದ್ರೇನೆ ಆಮೇಲೆ ಸಾಂಗ್ ಹಾಕೋದು.
ಅದೆಲ್ಲ ಇಲ್ಲ, ನೀ ಸಾಂಗ್ ಹೊಡೆದ್ಮೇಲೆ ನಾನು ಏನೇನು ತಂದ್ಕೊಟ್ಟೆ ಅಂತ ಹೇಳೋದು.
ನಿಜವಾಗ್ಲು ಇದೇ ಮಾತು.
ನಿಜವಾಗ್ಲು ಪ್ರಾಮಿಸ್.
ಆಮೇಲೆ ಸಾಂಗ್ ಎಲ್ಲ ಮಾಡಾದ್ಮೇಲೆ ಎಲ್ಲ ಮುಗೀತು ಅಂತ ಎದ್ಬಿಡಲ್ಲ ತಾನೆ?
ಅದು ಹುಡುಗರ ಮಾಮೂಲಿ ಲಕ್ಷಣ, ಹೇಳಕ್ಕಾಗಲ್ಲ.
ನೋಡು ಮತ್ತೆ, ಹಂಗಂದ್ರೆ ಬೇಕಾಗಿಲ್ಲ, ಮೊದ್ಲು ಏನ್ ತಂದ್ಕೊಡ್ತೀಯ ಅಂತ ಹೇಳು.
ನೀ ಫಸ್ಟು ಡ್ಯಾನ್ಸ್ ಮಾಡದೇ ಇಲ್ವ ಹೇಳು.
ಆಯ್ತು, ನೀನ್ ಹೇಳಿದ್ಮೇಲೆ ಖಂಡಿತವಾಗ್ಲೂ ಡ್ಯಾನ್ಸ್ ಮಾಡ್ತೀನಿ.
ನೀ ಡ್ಯಾನ್ಸ್ ಮಾಡಿದ್ಮೇಲೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ.
ಥೂ, ಇನ್ ಯಾಕೋ ಬಿಡಂಗೆ ಕಾಣ್ತಾ ಇಲ್ಲ. ಈಗೇನು ಸಾಂಗ್ ಮಾಡ್ಬೇಕು ತಾನೆ?
ಹಾ, ಮಾಡಬೇಕು.
ಸರಿ ಆಯ್ತು, ಶುರು ಹಚ್ಕೋಯ್ತು.
ಪುನಿಯಣ್ಣ, ಪುನಿಯಣ್ಣ,
ಬಾರೆ ಕಣ್ಣ ಹುಡುಗಿ, ಬಾರೆ ನನ್ನ ಬೆಡಗಿ, ಮಿಂಚಿನ ಬಳ್ಳಿ ಪತ್ತರ ಬಳ್ಳಿ ಮನಸ್ಸು ಕಳ್ಳಿ ಮಾಯದ ಮಳ್ಳಿ.
ಓ ಮಾವ.
ಏ ರಂಗಿ, ಬಾರೆ ಕಣ್ಣ ಹುಡುಗಿ, ಬಾರೆ ನನ್ನ ಬೆಡಗಿ, ಬಾರೆ ಕಣ್ಣ ಹುಡುಗಿ, ಬಾರೆ ನನ್ನ ಬೆಡಗಿ, ಮಿಂಚಿನ ಬಳ್ಳಿ ಪತ್ತರ ಬಳ್ಳಿ ಮನಸ್ಸು ಕಳ್ಳಿ ಮಾಯದ ಮಳ್ಳಿ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ.
ಬಾಬ್ಕಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ, ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೀನಿ.
ಎದು ಹೊಡಿ ಅಂದಾಗ ಲೈಫಲ್ಲಿ ಕೊಡ್ತೀನಿ.
ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ.
రే, ఆ గాజువాక కండక్టర్ స్వామి వేసుకోండ్రా.
సింపిరి సుట్టుదాన్ని, సెవలిరకన సుట్టదాన్ని, సేతి లగ్గి పెట్టేదాన్ని, ఉంగరాల మెట్టెదాన్ని. నేనటంటి దండాడదాన్ని కాదు బాబు, పల్సరు బైకు మీద రారు బాబా. నేనటంటి దండాడదాన్ని కాదు బాబు, పల్సరు బైకు మీద రారు బాబా. కాలేజీ టైములోన కన్ను కొట్టి పిలిచినావు, నేను రాను పో అంటే కళ్ళు ఎర్ర చేసినావు రో. నేనటంటి దండాడదాన్ని కాదు బాబు, పిలవగానే నేను రాను బాబా. నేనటంటి దండాడదాన్ని కాదు బాబు, పిలవగానే నేను రాను బాబా.